ಮಂಡ್ಯ ತಾಲೂಕಿನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಕೊತ್ತತ್ತಿ ಹೋಬಳಿಯ ಸುಂಡಳ್ಳಿ ಹಾಗೂ ಇಂಡುವಾಳು ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚೆಸ್ಕಾಂ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಸುಂಡಹಳ್ಳಿ ಗ್ರಾಮದಲ್ಲಿ ವಾಟರ್ ಟ್ಯಾಂಕ್ ಮತ್ತು ಕುಡಿಯುವ ನೀರು, ಇಂಡುವಾಳು ಗ್ರಾಮದಲ್ಲಿ ಅಂಗನವಾಡಿ ಮತ್ತು ಜೆಜೆಎಂ ಕುಡಿಯುವ ನೀರಿನ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು.
ಏ ಒಂಚೂರು ತೆಗ್ದಾಕ.
ನಂತರ ಮಾತನಾಡಿದ ಅವರು, ಶ್ರಾವಣ ಮಾಸ ಪ್ರಾರಂಭವಾಗಿರುವುದರಿಂದ ನಿಂತು ಹೋಗಿರುವ ಹಳೆ ಕೆಲಸಗಳ ಅಭಿವೃದ್ಧಿ ಕಾಮಗಾರಿಗಳ ಚಾಲನೆಯನ್ನು ಪ್ರಾರಂಭಿಸಿದ್ದೇನೆ. ನಿತ್ಯ ನಿರಂತರವಾಗಿ ಪ್ರತಿನಿತ್ಯ ಪ್ರತಿಯೊಂದು ಊರಲ್ಲಿ ಯಾವುದಾದರೂ ಒಂದು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಡುವ ಸಂಕಲ್ಪ ಮಾಡಿ ಕೆಲಸ ಮಾಡ್ತೇನೆ. ಜನರು ಯಾವುದೇ ರೀತಿಯಾಗಿ ನೀರು ಕೊಡಲ್ಲ ಎನ್ನುವಂಥ ಆತಂಕ ಬೇಡ, ನೀರು ಕೊಡ್ತೇವೆ. ಕಾನೂನಾತ್ಮಕ ಕಾರಣಗಳಿಂದ ಕಾನೂನುಬದ್ಧವಾಗಿ ಸರ್ಕಾರ ಅಧಿಕಾರಿಗಳು ಮಾಡಿದ್ದಾರೆ. ರೈತರು ಧೈರ್ಯವಾಗಿರಿ, ಯಾವುದೇ ತರಹದ ಯೋಚನೆ ಮಾಡೋದು ಬೇಡ, ಧೈರ್ಯವಾಗಿರಿ, ನೀರು ಕೊಡ್ತೇವೆ. ಸುಂಡಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ವಾಟರ್ ಟ್ಯಾಂಕ್, ಇಂಡುವಾಳು ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ಕಾಮಗಾರಿ, ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಂಪೌಂಡ್ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು, ಒಟ್ಟಾರೆ ಇಂಡುವಾಳು ಗ್ರಾಮದ ಅಭಿವೃದ್ಧಿಗೆ ಕಂಕಣಬದ್ಧವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿದರು.
ಇವತ್ತು ಆಷಾಢ ಮಾಸ ಮುಗಿದು ಮೊದಲನೇ ಶ್ರಾವಣ ಪ್ರಾರಂಭ ಆಯಿತು. ಇವತ್ತಿಂದ ಏನು ನಿಂತು ಹೋಗಿದಂಥ ಹಳೆ ಕೆಲಸಗಳೆಲ್ಲ ಮತ್ತೆ ಗುದ್ಲಿ ಪೂಜೆ ಮಾಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡಿದ್ದೇನೆ. ಇವತ್ತಿಂದ ನಿತ್ಯ ನಿರಂತರವಾಗಿ ಪ್ರತಿ ದಿವಸ ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಯಾವ್ದಾರ ಒಂದು ಕಾಮಗಾರಿ ಚಾಲನೆ ಕೊಡ್ತಕ್ಕಂಥ ಸಂಕಲ್ಪ ಮಾಡಿದ್ದೇನೆ. ಆ ನಿಟ್ಟಲ್ಲಿ ಕೆಲಸ ಮಾಡ್ತೀನಿ, ಜನರ ಜೊತೆಯಲ್ಲಿ ಇರ್ತೀನಿ. ಜನ ಯಾವುದೇ ಥರಕ್ಕೆ ನೀರು ಕೊಡೋದಿಲ್ಲ ಅನ್ನೋ ಆತಂಕ ಬೇಡ, ನೀರು ಕೊಡ್ತೀವಿ. ಕಾನೂನಾತ್ಮಕ ಸ್ವಲ್ಪ ಕಾರಣಗಳಿಂದ ಅದನ್ನು ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ ಸರ್ಕಾರ, ಅಧಿಕಾರಿಗಳು. ಯಾವುದೇ ಥರದ ಯೋಚನೆ ಮಾಡೋದು ಬೇಡ, ನೀರು ಕೊಡ್ತೀವಿ. ಅದ್ರ ಬಗ್ಗೆ ರೈತರು ಧೈರ್ಯವಾಗಿರ್ಬೋದು ಅನ್ನುವಂಥ ಸ್ಪಷ್ಟವಾದಂಥ ಭರವಸೆ ಕೊಡ್ಲಿಕ್ಕೆ ಬಯಸ್ತಾರೆ. ಇವತ್ತು ಸುಂಡಳ್ಳಿಯಲ್ಲಿ ವಾಟರ್ ಟ್ಯಾಂಕು, ಇಂಡ್ವಾಳಲ್ಲಿ ವಾಟರ್ ಟ್ಯಾಂಕು, ಇಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕೇಂದ್ರ, ಜೊತೆಗೆ ಊರೊಳಗಡೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ, ಕಾಂಪೌಂಡು ಮತ್ತು ಊರಿನ ಒಳಗಡೆ ಇರ್ತಕ್ಕಂಥ ರಸ್ತೆಗಳಿಗೆ ಚಾಲನೆ ಕೊಡ್ತಾಯಿದ್ದೀವಿ. ಅದು ಇನ್ನೊಂದು ಎರಡು ದಿವಸ ಎಲ್ಲ ಪೂಜೆ ಮಾಡ್ತೀನಿ. ಇವತ್ತು ಸ್ವಲ್ಪ ನಾವು ಮದ್ದೂರಲ್ಲಿ ಸಭೆ ಇರೋದ್ರಿಂದ ಅಲ್ಲಿಗೆ ಹೋಗಲೇಬೇಕಾದಂಥ ಒತ್ತಡ ಇರೋದ್ರಿಂದ ಇವತ್ತು ಸದ್ಯಕ್ಕೆ ಇಷ್ಟು ಮಾಡಿದ್ವಿ. ನಾಳೆ ನಾಳೆದ್ರೆ ಅವೆಲ್ಲ ಮಾಡ್ತೀನಿ. ಇಂಡ್ವಾಳ ಗ್ರಾಮದ ಅಭಿವೃದ್ಧಿಗೆ ಕಂಕಣಬದ್ಧವಾಗಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಖಾ, ಗ್ರಾಮ ಪಂಚಾಯತ್ ಸದಸ್ಯರಾದ ತೇಜ, ಸತೀಶ್, ಚಿಕ್ಕಯ್ಯ, ಮುಖಂಡರಾದ ಸಿದ್ದರಾಜು, ಕಾಳೆನಹಳ್ಳಿ ಮಂಜು, ಸೋಮಶೇಖರ್, ಸಿಡಿಪಿಒ ಕುಮಾರಸ್ವಾಮಿ, ಪಿಡಿಒ ಯೋಗೇಶ್, ಗುತ್ತಿಗೆದಾರ ಸುಧೀರ್ ನಾಯ್ಡು ಸೇರಿದಂತೆ ಇತರರು ಭಾಗವಹಿಸಿದ್ದರು.